ಅಂಗಡಿಗಳು ಅಥವಾ ಕಾರ್ಖಾನೆಗಳಲ್ಲಿ ಬೆಂಕಿ ಹೊತ್ತಿಕೊಳ್ಳುವುದರ ಬಗ್ಗೆ ನೀವು ಕೇಳಿರಬಹುದು. ಅಂತಹ ಸಂದರ್ಭಗಳಲ್ಲಿ ನಾವು ಏನು ಮಾಡಬೇಕು? ನಾವು ಬೆಂಕಿಯನ್ನು ನಿಯಂತ್ರಿಸಲು ಕಲಿಯುತ್ತೇವೆ. ನಾವು ಹಳ್ಳಿಯಲ್ಲಿದ್ದೇವೆ. ಓಹ್, ಅದನ್ನು ನೋಡಿ, ಮನೆ ಬೆಂಕಿಯಲ್ಲಿದೆ. ದಯವಿಟ್ಟು ಯಾರಾದರೂ ಅಗ್ನಿಶಾಮಕ ದಳಕ್ಕೆ ಕರೆ ಮಾಡಿ. ಈ ಪರಿಸ್ಥಿತಿಯಲ್ಲಿ ನಾವು ಒದ್ದೆಯಾದ ಬಟ್ಟೆಯನ್ನು ಬೆಂಕಿಗೆ ಹಾಕಬೇಕು. ಎರಡನೆಯದು ಎಲ್ಲರನ್ನೂ ಅಲ್ಲಿಂದ ರಕ್ಷಿಸುವುದು ಮತ್ತು ಮೂರನೆಯದು ತುರ್ತು ಸೇವೆಗಳಿಗೆ ಕರೆ ಮಾಡುವುದು. ಇಲ್ಲಿ ನೋಡಿ, ಅಗ್ನಿಶಾಮಕ ದಳ ಬಂದಿದೆ. ಈಗ ಅವರು ಬೆಂಕಿಯನ್ನು ನಿಯಂತ್ರಿಸುತ್ತಾರೆ. ಅವರು ಬೆಂಕಿಯ ಮೇಲೆ ನೀರನ್ನು ಸಿಂಪಡಿಸಲು ಪ್ರಾರಂಭಿಸಿದ್ದಾರೆ. ನೀರು ದಹನಕಾರಿ ವಸ್ತುವನ್ನು ಅದರ ದಹನ ತಾಪಮಾನಕ್ಕಿಂತ ಕಡಿಮೆ ತಂಪಾಗಿಸುತ್ತದೆ. ಇದು ಬೆಂಕಿ ಹರಡುವುದನ್ನು ತಡೆಯುತ್ತದೆ. ನೀರಿನ ಆವಿಯು ದಹನಕಾರಿ ವಸ್ತುಗಳಿಂದ ಸುತ್ತುವರೆದಿದ್ದು, ಬೆಂಕಿಯನ್ನು ನಂದಿಸಲು ಗಾಳಿಯ ಪೂರೈಕೆಯನ್ನು ಕಡಿತಗೊಳಿಸುತ್ತದೆ. ಬೆಂಕಿಯನ್ನು ನಂದಿಸಲಾಗುತ್ತದೆ. ಕಾಗದ, ಮರ ಅಥವಾ ಬಟ್ಟೆಯ ಬೆಂಕಿಯನ್ನು ನಿಯಂತ್ರಿಸುವ ಮಾರ್ಗ ಇದು. ಅಗ್ನಿಶಾಮಕವನ್ನು ಹೇಗೆ ಬಳಸುವುದು ಎಂದು ಇನ್ನೊಂದು ಮಾರ್ಗವನ್ನು ನೋಡೋಣ. ಎರಡು ಅಗ್ನಿಶಾಮಕಗಳು ಗೋಡೆಯ ಮೇಲೆ ಇವೆ. ವಿದ್ಯುತ್ ಮೋಟಾರ್ ಇಲ್ಲಿದೆ. ಓಹ್, ಅದನ್ನು ನೋಡಿ, ಶಾರ್ಟ್ ಸರ್ಕ್ಯೂಟ್. ಇದು ವಿದ್ಯುತ್ ಮೋಟಾರ್ ಉರಿಯಲು ಕಾರಣವಾಗುತ್ತದೆ. ಆಮ್ಲಜನಕ ಪರಮಾಣುಗಳು ಉರಿಯಲು ಸಹಾಯ ಮಾಡುತ್ತವೆ. ನಮ್ಮಲ್ಲಿ ಅಗ್ನಿಶಾಮಕ ಯಂತ್ರವಿದೆ. ಬೆಂಕಿಯನ್ನು ನಿಯಂತ್ರಿಸಲು ನೀರಿನ ಬದಲು ಅಗ್ನಿಶಾಮಕ ಯಂತ್ರಗಳನ್ನು ಏಕೆ ಬಳಸುತ್ತೇವೆ? ನೀರು ಉತ್ತಮ ವಿದ್ಯುತ್ ವಾಹಕವಾಗಿದೆ. ನೀರನ್ನು ಬಳಸಿದರೆ ಅದು ಶಾರ್ಟ್ ಸರ್ಕ್ಯೂಟ್ಗೆ ಕಾರಣವಾಗಬಹುದು. ಈಗ ಅಗ್ನಿಶಾಮಕಗಳ ಬಳಕೆಗೆ ಹಿಂತಿರುಗಿ. ಮೊದಲು ಪಿನ್ ಅನ್ನು ಎಳೆಯಿರಿ. ನಂತರ ನಳಿಕೆಯನ್ನು ಬೆಂಕಿಯ ಬುಡಕ್ಕೆ ಗುರಿಯಿಡಿ. ನಂತರ ಮೂರನೇ ಹಂತ ಲಿವರ್ ಅನ್ನು ಹಿಂಡುವುದು. ಮತ್ತು ನಾಲ್ಕನೆಯದು ನಳಿಕೆಯನ್ನು ಅಕ್ಕಪಕ್ಕಕ್ಕೆ ಗುಡಿಸುವುದು. ಬೆಂಕಿಯನ್ನು ನಂದಕದಿಂದ ನಿಯಂತ್ರಿಸಲಾಗುತ್ತದೆ.
ಅದು ಹೇಗೆ ಕೆಲಸ ಮಾಡುತ್ತದೆ ಎಂದು ನಿಮಗೆ ತಿಳಿದಿದೆಯೇ? ಅಗ್ನಿಶಾಮಕ ಯಂತ್ರದಲ್ಲಿ ಹೆಚ್ಚಿನ ಒತ್ತಡದಲ್ಲಿ ಇಂಗಾಲದ ಡೈಆಕ್ಸೈಡ್ ಅನ್ನು ಸಂಕುಚಿತಗೊಳಿಸಲಾಗುತ್ತದೆ. ಸಿಒ ಎರಡು ಅನಿಲವು ಆಮ್ಲಜನಕಕ್ಕಿಂತ ಭಾರವಾಗಿರುತ್ತದೆ. ಸಿಒ ಎರಡು ಬೆಂಕಿಯನ್ನು ಆವರಿಸುತ್ತದೆ, ಇಂಧನ ಮತ್ತು ಆಮ್ಲಜನಕದ ಸಂಪರ್ಕವನ್ನು ಕಡಿತಗೊಳಿಸುತ್ತದೆ. ಬೆಂಕಿಯನ್ನು ನಂದಿಸಲಾಗುತ್ತದೆ. ನಾವು ಸಿಒ ಎರಡು ಸರಬರಾಜುಗಳನ್ನು ಹೇಗೆ ಪಡೆಯುತ್ತೇವೆ? ಸಿಒ ಎರಡು ಅನ್ನು ಸಿಲಿಂಡರ್ಗಳಲ್ಲಿ ದ್ರವವಾಗಿ ಸಂಕುಚಿತಗೊಳಿಸಲಾಗುತ್ತದೆ. ಇದು ಸಿಲಿಂಡರ್ನಿಂದ ಬಿಡುಗಡೆಯಾದಾಗ ಸಿಒ ಎರಡು ಪರಿಮಾಣದಲ್ಲಿ ಅಗಾಧವಾಗಿ ವಿಸ್ತರಿಸುತ್ತದೆ ಮತ್ತು ತಣ್ಣಗಾಗುತ್ತದೆ. ಆದ್ದರಿಂದ ಇದು ಬೆಂಕಿಯ ಸುತ್ತಲೂ ಕಂಬಳಿಯನ್ನು ರೂಪಿಸುವುದಲ್ಲದೆ ಇಂಧನದ ತಾಪಮಾನವನ್ನು ಸಹ ಕಡಿಮೆ ಮಾಡುತ್ತದೆ. ಅದಕ್ಕಾಗಿಯೇ ಇದು ಅತ್ಯುತ್ತಮ ಅಗ್ನಿಶಾಮಕವಾಗಿದೆ. ಆದ್ದರಿಂದ ಈ ಚಟುವಟಿಕೆಯಲ್ಲಿ ವಿವಿಧ ಸಂದರ್ಭಗಳಲ್ಲಿ ನೀರು ಮತ್ತು ಅಗ್ನಿಶಾಮಕಗಳನ್ನು ಬಳಸಿಕೊಂಡು ಬೆಂಕಿಯನ್ನು ನಿಯಂತ್ರಿಸಲಾಗುತ್ತದೆ ಎಂದು ನಾವು ಕಲಿತಿದ್ದೇವೆ.